ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ, ಕೊನೆಯ ಒಂದು June 27, 2024 ಅಲ್ಲಿ ಒಂದು ಮೂವಿ ರಿಲೀಸ್ ಆಯ್ತು, kalki 2898 AD ಅಂತ. ಸೊ ಇದರ ಒಂದು ಪ್ರಮೋಷನ್ ಗಾಗಿ ಅವರು ಬುಜ್ಜಿ ಅಂತ ಒಂದು ಕಾರ್ನ ಮಹೇಂದ್ರ ಅಂಡ್ ಮಹೇಂದ್ರ ಕಂಪನಿ ಜೊತೆ ಬಂದ್ಬಿಟ್ಟು ಜಯಂ ಆಟೋಮೋಟಿವ್ ಸೇರಿಸಿ ಒಂದು ಪ್ರಮೋಷನಲ್ ಕಾರ್ನ ಬಂದ್ಬಿಟ್ಟು ರೆಡಿ ಮಾಡಿದ್ರು. ಒಂಥರ ಮ್ಯಾಸಿವ್ ಮಾನ್ಸ್ಟರ್ ಇಲ್ಲ ಏಲಿಯನ್ ಕಾರ್ ಇಲ್ಲ ಕಾರ್ ಫ್ರಮ್ the future ಅನ್ನೋ ತರ ಒಂದು ಕಾರ್ನ ಮಾಡಿಫೈ ಮಾಡಿ ಅದನ್ನ ಪ್ರಮೋಷನ್ಗೆ ಹಲವಾರು ಸಿಟೀಸ್ ಅಲ್ಲಿ ಆನ್ ರೋಡ್ ಅಲ್ಲಿ ಬಂದ್ಬಿಟ್ಟು ಅದನ್ನ ಡಿಸ್ಪ್ಲೇ ಮಾಡಿದ್ರು. ಸೊ ಅದೇ ರೀತಿಯಲ್ಲಿ ಇವಾಗ ಬ್ಯಾಂಗ್ಳೂರಲ್ಲಿ ಕೂಡ ಅವರು ಒಂದು ಫೋರಂ ಸೌತ್ ಬ್ಯಾಂಗ್ಳೂರಲ್ಲಿ ಅದನ್ನ ಒಂದು ಪ್ರಮೋಷನ್ಗಾಗಿ ಡಿಸ್ಪ್ಲೇ ಮಾಡಿದ್ರು. ಅದ್ರ ಬಗ್ಗೆ ಮಾತಾಡಕ್ ಮುಂಚೆ ಈ ಮೂವಿಯ ಸ್ಟಾರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಹಲವಾರು ಒಂದು ಹೈ ಆಕ್ಟರ್ಸ್ ಇದಾರೆ, ರೆಪ್ಯೂಟೆಡ್ ಆಕ್ಟರ್ಸ್ ಇದಾರೆ. ಫಾರ್ ಎಕ್ಸಾಂಪಲ್ ಕಮಲ್ ಹಾಸನ್, ಪ್ರಭಾಸ್, ಅಮಿತಾಬ್ ಬಚ್ಚನ್, ದೀಪಿಕಾ ಪಡ್ಕೋನ್, ಆಮೇಲೆ ದುಲ್ಕರ್ ಸಲ್ಮಾನ್, ಆಮೇಲೆ ಕಿಶೋರ್ ಕುಮಾರ್, ಬಾಲಸುಬ್ರಹ್ಮಣ್ಯನ್, ಈ ತರ ಹಲವಾರು ರೆಪ್ಯೂಟೆಡ್ ಆಕ್ಟರ್ಸ್ ಬಂದ್ಬಿಟ್ಟು ಅದರಲ್ಲಿ ಅವರು ಕ್ಯಾಸ್ಟಿಂಗ್ ಮಾಡಿದ್ದಾರೆ. ಸೊ ಪ್ಲಸ್ ಇದರ ಒಂದು ಹೈಪ್ ಕ್ರಿಯೇಟ್ ಮಾಡಿದ್ದು ಇಷ್ಟೊಂದು ಒಂದು ಹೈ ಎಂಡ್ ಆಕ್ಟ್ರೆಸ್ ಗಿಂತ ಈ ಬುಜ್ಜಿಯನ್ನ ಕಾರು ಪ್ರಮೋಷನ್ ಅವ್ರು ಮಾಡಿದ್ದು, ಆ ಪ್ರಾಡಕ್ಟ್ ಇದೆಲ್ಲ ನೋಡಿ ಒಂಥರ ಒಂದು ಹೈಪ್ ಕ್ರಿಯೇಟ್ ಮಾಡ್ತು ಆ ಮೂವಿನ ನೋಡ್ಬೇಕು ಅಂತ. ಸೊ ಇವಾಗ ಆ ಒಂದು ಗಾಡಿಯ ಒಂದು ಚಿಕ್ಕ ವಾಕ್ ಅರೌಂಡ್ ನಾನು ನಿಮ್ಗೆ ಈ ವಿಡಿಯೋ ನೋಡೋಣ. ಮಹೇಂದ್ರ ಅಂಡ್ ಮಹೇಂದ್ರ ಒಂದು ಪ್ರಾಡಕ್ಟ್ ಡೆವಲಪ್ಮೆಂಟ್ ಟೀಮ್ ಜೊತೆಗೆ ಜಯಂ ಆಟೋಮೋಟಿವ್ ಅವ್ರು ಬಂದು ಕೊಯಮತ್ತೂರಿಂದ ಇರೋದು. ಇವರಿಬ್ರು ಒಂದು ಕೊಲಾಬರೇಷನ್ ಅಲ್ಲಿ ಈ ಬುಜ್ಜಿಯನ್ನ ಕಾರ್ನ ಒಂದು ಮ್ಯಾನುಫ್ಯಾಕ್ಚರ್ ಮಾಡಿದ್ರು. ಪ್ಲಸ್ ಇದರಲ್ಲಿ ನೋಡುವ ಮ್ಯಾಸಿವ್ ಟೈರ್ಸ್ ನೀವು ನೋಡಿದ್ರೆ ಅದು ಸಿಯೇಟು ಈ ಗಾಡಿಗೋಸ್ಕರ ಸಪರೇಟ್ ಆಗಿ ಅವರು ಒಂದು R&D ಮಾಡಿ ಇದಕ್ಕೆ ಬೇಕಾಗಿರುವ ಆ ಒಂದು ಟೈರ್ಸ್ ನ ಅವರು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಸೊ ಇದು ನಿಜವಾಗ್ಲೂ ಒಂದು ಫ್ಯೂಚರಿಸ್ಟಿಕ್ ಡಿಸೈನ್ ಅಂತ ಹೇಳ್ಬೋದು. ಇಲ್ಲ ಒಂದು ಏಲಿಯನ್ ಮೂವೀಸ್ ನಾವು ಹಲವಾರು ಇಂಗ್ಲಿಷ್ ಫಿಲಮ್ ಅಲ್ಲಿ ಇಲ್ಲ ಬಾಂಡ್ ಮೂವೀಸ್ ಅಲ್ಲಿ ಅಲ್ಲೆಲ್ಲ ನೋಡಿರ್ತೀವಿ. ಬಟ್ ಇದು ಆನ್ ರೋಡ್ ಅಲ್ಲಿ ರನ್ ಮಾಡಕ್ಕಾಗತ್ತಾ ಅಂತ ಅದ್ ನಾವು ಬರೀ ಸ್ಕ್ರೀನ್ ಅಲ್ಲಿ ನೋಡಿದ್ವಿ. ಬಟ್ ಇದು ಆನ್ ರೋಡ್ ಅಲ್ಲಿ ರನ್ ಮಾಡಿ ತೋರಿಸಿದ್ದಾರೆ. ಸೊ ಇದರ ಒಂದು ಸ್ಪೆಸಿಫಿಕೇಶನ್ ಬಗ್ಗೆ ಹೇಳ್ಬೇಕಂದ್ರೆ ನೀವು ಸ್ಟಾರ್ಟಿಂಗ್ ನೋಡಿದ್ರೆ ನಿಮ್ಗೆ ಫ್ರಂಟ್ ಅಲ್ಲಿ ಎರಡು ಸ್ವಿಂಗ್ ಆರ್ಮ್ ಇದೆ ವಿತ್ 2 ಟೈರ್ಸ್, ಅಂಡ್ ಹಿಂದೆ ನೋಡಿದ್ರೆ ನಿಮ್ಗೆ ಬರೀ ಒಂದು ಸಿಂಗಲ್ ಟೈರ್ ಕೊಟ್ಟಿದ್ದಾರೆ with massive swing arm. So front ಅಲ್ಲಿ ಇರೋ ಸ್ವಿಂಗ್ ಆರ್ಮ್ ಎರಡು ನೋಡಿದ್ರೆ ನಿಮ್ಗೆ ನಿಯರ್ಲಿ 1 ಟನ್ ವೆಯ್ಟ್ ನ ಅದು ತಡೆಯಕ್ಕಾಗತ್ತೆ. ಅದೇ ತರ ರಿಯರ್ ಅಲ್ಲಿ ಇರೋ ಸ್ವಿಂಗ್ ಆರ್ಮ್ ನಿಮ್ಗೆ ನಿಯರ್ಲಿ 3 ಟನ್ ತಡೆಯುತ್ತೆ. ಈ ಗಾಡಿನ ಒಂದು ಮ್ಯಾಸಿವ್ ವೆಯ್ಟ್ ಎಷ್ಟು ಅಂತ ನೋಡಿದ್ರೆ 6000 kgs, nearly 6 ton ಇದರ ಒಂದು ಮ್ಯಾಸಿವ್ ವೆಯ್ಟ್. ರಿಯರ್ ಅಲ್ಲಿ ಎರಡು ಮೋಟಾರ್ ಕೊಟ್ಟಿದ್ದಾರೆ. ಸೊ ಮೋಟಾರ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ 94 ಕಿಲೋವಾಟ್ ಮೋಟಾರ್. ಪ್ಲಸ್ ಇದರಲ್ಲಿ ಕೊಟ್ಟಿರೋ ಬ್ಯಾಟ್ರಿ ಪ್ಯಾಕ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ 47 ಕಿಲೋವಾಟ್ ಅವರ್ ಬ್ಯಾಟ್ರಿ ಪ್ಯಾಕ್ ಕೊಟ್ಟಿದ್ದಾರೆ. ಈ ಎರಡು ಮೋಟರ್ ಸೇರಿ ನಿಮಗೆ 126 HP and massive 9800 newton meters of peak torque ಬಂದ್ಬಿಟ್ಟು ಇದು ಪ್ರೊಡ್ಯೂಸ್ ಮಾಡುತ್ತೆ. ಪ್ಲಸ್ ಇದರ ಒಂದು ಡೈಮೆನ್ಷನ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಇಷ್ಟೊಂದು ಮ್ಯಾಸಿವ್ ಇದೆಲ್ಲ, ಇದು ಡೈಮೆನ್ಷನ್ ಹೆಂಗಿದೆ ಅಂತ ನಿಮ್ಗೆ ತಿಳ್ಕೊಬೇಕಂದ್ರೆ, ಸೊ ಇದರ ಲೆಂತ್ ಬಂದು ನಿಮ್ಗೆ 6075 mm ಇದರ ಲೆಂತ್. ಅದೇ ತರ ವಿಡ್ತ್ ನೋಡಿದ್ರೆ ನಿಮ್ಗೆ 3380 ಇದರ mm ವಿಡ್ತ್ ಇದು. ಪ್ಲಸ್ ಹೈಟ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ 2186 ಇದರ ಬಂದ್ಬಿಟ್ಟು ಒಂದು ಹೈಟು. ಅದೇ ತರ ಗ್ರೌಂಡ್ ಕ್ಲಿಯರೆನ್ಸ್ ನಿಮ್ಗೆ 180 mm of ground clearance ಇದ್ರಲ್ಲಿ ಕೊಟ್ಟಿದ್ದಾರೆ. ಇದ್ರಲ್ಲಿ ನಂಗೆ ಮ್ಯಾಸಿವ್ ಆಗಿ ಅನ್ಸಿದ್ ಬಂದ್ಬಿಟ್ಟು 9800 newton meters of torque ನಂಗೆ ತುಂಬಾ ಮ್ಯಾಸಿವ್ ಆಗಿ ಅನ್ಸಿದ್ದು. ಸೊ ನೆಕ್ಸ್ಟ್ ಹಂಗೆ ಇದ್ರ ಇನ್ನೊಂದು ಫ್ಯೂ ಡೀಟೇಲ್ಸ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಆಲ್ರೆಡಿ ಈ ತರ ಇದರ ವೆಯ್ಟ್ 6 ಟನ್ಸ್, ಪ್ಲಸ್ ಇದು single rear wheel twin motor ಅಲ್ಲಿ ಪವರ್ ಆಗಿದೆ. ನಾನು ಆಲ್ರೆಡಿ 94 ಕಿಲೋವಾಟ್ ಮೋಟರು. ಪ್ಲಸ್ ಇದರಲ್ಲಿ ನಿಮಗೆ ಎಲೆಕ್ಟ್ರೋ ಹೈಡ್ರಾಲಿಕ್ ಸ್ಟೇರಿಂಗ್ ಕೊಟ್ಟಿದ್ದಾರೆ with orbital valves and with gerotor type motor ನಿಮ್ಗೆ ಕೊಟ್ಟಿದ್ದಾರೆ. ಹಬ್ಲೆಸ್ ವೀಲ್ಸ್. ಸೊ ಇದರಲ್ಲಿ ನಿಮ್ಗೆ ಸ್ಪೋಕ್ಸ್ ಎಲ್ಲೂ ಕಂಡು ಬರಲ್ಲ, ಇದೊಂದು hubless wheels. Around 36 inch OD rim ಇದು ಕೊಟ್ಟಿದ್ದಾರೆ. ಪ್ಲಸ್ ಇದರಲ್ಲಿ ಇರೋದು ಒಂದು ಟ್ವಿನ್ PSR coil ಕೊಟ್ಟಿದ್ದಾರೆ. ಓವರ್ ಸ್ಟ್ರಟ್ಸ್ ಎರಡು ಕಡೆನೂ ಸೇರಿ ಸ್ಟ್ರಟ್ಸ್ ಇದೆ. ಟ್ವಿನ್ ಕ್ಯಾಲಿಪರ್ ಬ್ರೇಕ್ ಸೆಟಪ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಒಂದು ಮ್ಯಾಸಿವ್ ಡಿಸ್ಕ್ ಬ್ರೇಕ್ಸ್ ಇದ್ರಲ್ಲಿ ನೀವು ನೋಡಬಹುದು. ಮೆನ್ಯೂವರಬಿಲಿಟಿ ಸ್ವಲ್ಪ ಕಡಿಮೆ ಇರ್ಬೋದು because of its massive weight, but ಇದು ಪ್ರೊಡ್ಯೂಸ್ ಮಾಡೋದು ನಿಮ್ಗೆ ಎಷ್ಟಂತ ನೋಡಿದ್ರೆ, ಸೊ ಇದರ ಟಾಪ್ ಸ್ಪೀಡ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಅರೌಂಡ್ 40 kilometers per hour ಇದರ ಟಾಪ್ ಸ್ಪೀಡ್. ನೆಕ್ಸ್ಟ್ ನೀವು ಫ್ರಂಟ್ ಅಲ್ಲಿ ನೋಡಿದ್ರೆ ಈ ಕ್ಯಾಬಿನ್ ಒಳಗಡೆ ನಿಮ್ಗೆ ಎಸಿನೂ ಇದೆ. ಪ್ಲಸ್ ಇದೊಂದು ಟೂ ಸೀಟರು, ಪಕ್ಕ ಪಕ್ಕ ಕೂರಕ್ಕಾಗಲ್ಲ, ಮುಂದೆ ಒಬ್ರು ಪ್ಲಸ್ ಹಿಂದೆ ಒಬ್ರು ಕುತ್ಕೋಬೇಕಾಗಿರುತ್ತೆ. ಅದನ್ನ ಡ್ರೈವ್ ಮಾಡೋ ಕೆಪಬಿಲಿಟೀಸು ಹಲವಾರು ರೋಡ್ ಪ್ರೆಸೆನ್ಸ್ ಅಲ್ಲಿ ಇಲ್ಲ ರೋಡ್ ಪ್ರೋಮೋ ಅಲ್ಲಿ ನಾವು ನೋಡಿರ್ತೀವಿ. ಸೊ ಇದೆಲ್ಲ ಇದರ ಒಂದು ಸಣ್ಣ ಒಂದು ಟೆಕ್ನಿಕಲ್ ಡೀಟೇಲ್ಸ್ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೀನಿ. ಪ್ಲಸ್ ಆ ಗಾಡಿ ನೋಡಕ್ಕೆ ಹೆಂಗಿದೆ ಅಂತ ನೀವು ನೋಡಿದಿರಾ. If in case ನೀವು ಬ್ಯಾಂಗ್ಳೂರಲ್ಲಿ ಇದ್ದು, ಒಂದ್ ವೇಳೆ ನೀವು ಇದು ಈ ಬುಜ್ಜಿನ ಬಂದ್ಬಿಟ್ಟು ನೀವು ಸೌತ್ forum mall ಅಲ್ಲಿ ನೋಡಿದ್ರೆ, ನಿಮ್ಗೆ ನೋಡಿದ ತಕ್ಷಣ ಫಸ್ಟ್ ಅಟ್ರಾಕ್ಷನ್ ಸ್ಕ್ರೀನ್ ಅಲ್ಲಿ ಇಲ್ಲ ಪಿಕ್ಚರ್ ಅಲ್ಲಿ ನೋಡಕ್ಕಿಂತ ಲೈವ್ ಆಗಿ ನೋಡುವಾಗ ನಿಮ್ಗೆ ಏನ್ ಫೀಲ್ ಆಯ್ತು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮರೀದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and drive safe.